ಸರ್, ಅಲ್ಲಿ ಕಾಣ್ತಾ ಇರೋದೇ ಅರ್ಶನಕುಂಟೆ, ಹತ್ರದಲ್ಲೇ ನಮ್ಮ ಲೇಔಟು. ಇಂಥ ಜಾಗ ಎಲ್ಲೂ ಸಿಗೋದಿಲ್ಲ ಸರ್. ಬೇಗ ಬನ್ನಿ, ಬೇಗ ಬುಕ್ ಮಾಡ್ಕೊಳ್ಳಿ. ಒಂದು ವಿಲಾ ಬಂದು 1 ಕೋಟಿ ಓಡ್ತಾ ಇದೆ. ಸೊ ಅದ್ರ ಆಪೋಸಿಟಲ್ಲೇ ನೀವು ಪರ್ಚೇಸ್ ಮಾಡ್ತಾ ಇದ್ದೀರಾ. ಮುಂದೆ ಯಾವ ರೀತಿ ಗ್ರೋತ್ ಆಗುತ್ತೆ ಅಂತ ಯೋಚನೆ ಮಾಡಿ ಸರ್ ನೀವೇ. ಸರ್, ಇನ್ವೆಸ್ಟ್ಮೆಂಟ್ ಮಾಡಬೇಕು, ಮಾಡಿದ್ರೆ ನಿಮ್ಮ ಫ್ರೆಂಡ್ಸು, ನಿಮ್ಮ ರಿಲೇಟಿವ್ಸ್ ಎಲ್ಲ ಕೇಳಬೇಕು, ಸರ್ ಇಂಥ ಜಾಗ ಎಲ್ಲಿ ತೊಗೊಂಡೆ ಅಂತ. ಆ ಥರ ಜಾಗ ಸರ್ ಇದು. ಸರ್, ಸುತ್ತ ಕನೆಕ್ಟಿವಿಟಿ, ಮಧ್ಯದಲ್ಲಿ ನಮ್ಮ ಲೇಔಟು. ನಮ್ಮ ಲೇಔಟ್ ಲೆಫ್ಟ್ ತೊಗೊಂಡ್ರೆ BDA ವಿಲಾಸು, ರೈಟ್ ತೊಗೊಂಡ್ರೆ ಎಮರಾಲ್ಡ್ ಇಂಟರ್ನ್ಯಾಷನಲ್ ಸ್ಕೂಲು, ಸೆಂಟ್ರಲ್ಲೇ ಬರುತ್ತೆ ಸರ್ ನಮ್ಮ ಲೇಔಟು. ಸರ್, ನಮ್ಮ ಲೇಔಟಲ್ಲಿ ಸೈಟ್ ತೊಗೊಂಡ್ರೆ ರಿಜಿಸ್ಟ್ರೇಷನ್ ಕಾಸ್ಟ್ ₹1 ತೊಗೊಳೋದಿಲ್ಲ ಸರ್. ಇದು ಗೌರಿ ಗಣೇಶ ಹಬ್ಬಕ್ಕೆ ಮಾತ್ರ ಸರ್. ಇದೇ ಮೈನ್ ರೋಡು, ಮೈನ್ ರೋಡ್ ಅಟ್ಯಾಚ್ಡ್ ಆಗಿ ನಮ್ಮ ಲೇಔಟು ಸರ್. ನಮ್ಮ ಲೇಔಟ್ ಮುಂದೆನೇ ಬಸ್ ನಿಲ್ಲುತ್ತೆ. ಸರ್ ನಮಸ್ತೆ, ನನ್ನ ಹೆಸರು ಹರೀಶ್ ಕುಮಾರ್ ಅಂತ, ಅಶೋಕ ರಿಯಾಲಿಟೀಸ್ ಆ್ಯಂಡ್ ಕನ್ಸ್ಟ್ರಕ್ಷನ್ಸಿಂದ ಬಂದಿದ್ದೀನಿ. ಸೊ ನಮ್ಮ ಕಂಪ್ನಿ ಬಂದು 4-5 ಇಯರ್ಸಿಂದ ರನ್ ಆಗ್ತಾ ಬಂದಿದೆ. ಸೊ ಸುಮಾರು ಪ್ರಾಜೆಕ್ಟನ್ನು ನಾವು ಕಂಪ್ಲೀಟ್ ಮಾಡಿದ್ದೀವಿ. ಸೊ ಇದು 10ನೇ ಪ್ರಾಜೆಕ್ಟು. ಸೊ ಕೆಂಗನಹಳ್ಳಿಲಿ ಮಾಡಿದ್ದೀವಿ ಸರ್. ನಮ್ಮ ಲೇಔಟು ಪ್ಲಸ್ ಪಾಯಿಂಟ್ ಏನು ಅಂದರೆ ಮೈನ್ ರೋಡ್ಗೆ ಅಟ್ಯಾಚ್ಡ್ ಆಗಿದೆ. ಸೊ ನಿಮಗೆ ಅರ್ಶನಕುಂಟೆಯಿಂದ ಜಸ್ಟ್ 10 ಮಿನಿಟ್ಸ್ ಡ್ರೈವು ಸರ್. ನಿಮಗೆ ಪಕ್ಕದಲ್ಲೇ ಕಿತ್ನಳ್ಳಿ ಇದೆ, ರಾವುತಳ್ಳಿ ಇದೆ, ಅವೇರಳ್ಳಿ ಇದೆ. Sondekoppa ಮೈನ್ ರೋಡಿಂದ ಜಸ್ಟ್ 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಮ್ಮ ಲೇಔಟ್ ಬರುತ್ತೆ ಸರ್. ಸರ್, ನಮ್ಮ ಲೇಔಟಲ್ಲಿ ಆಲ್ರೆಡಿ ಎಲ್ಲ ಬೇಸಿಕ್ ಕಮ್ಯುನಿಟೀಸ್ ಎಲ್ಲ ಕಂಪ್ಲೀಟ್ ಮಾಡಿದ್ದೀವಿ. ಒಬ್ಬರು ಕಸ್ಟಮರುಗೆ ಏನೇನು ಬೇಸಿಕ್ ನೀಡ್ಸ್ ಬೇಕೋ ಅದೆಲ್ಲ ಕೊಟ್ಟಿದ್ದೀವಿ. ನೀವು ಡ್ರೈನೇಜ್ ಆಗಿರ್ಬೋದು, ವಾಟರ್ ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಆಗಿರ್ಬೋದು, ರೋಡ್ ಆಗಿದೆ, 30 ಫೀಟ್ ರೋಡ್ ಆಗಿದೆ, ಸೈಟ್ ಮಾರ್ಕೇಶನ್ಸ್ ಆಗಿದೆ, ಸೈಟ್ ನಂಬರ್ಸ್ ಆಗಿದೆ. ಸೊ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಓವರ್ ಹೆಡ್ ವಾಟರ್ ಟ್ಯಾಂಕ್ ಸಹ ಆಗಿದೆ ಸರ್ ನಮ್ಮ ಲೇಔಟಲ್ಲಿ. ಸೊ ಒಬ್ಬ ಗ್ರಾಹಕರಿಗೆ ಇಮಿಡಿಯೇಟ್ ಮನೆ ಕಟ್ಕೊಂಡು ವಾಸ ಇರೋದಕ್ಕೆ ಏನೇನು ಬೇಸಿಕ್ ನೀಡ್ಸ್ ಬೇಕೋ ಅದೆಲ್ಲವನ್ನ ಕೊಟ್ಟಿದ್ದೀವಿ ಸರ್ ನಾವು. ಸೊ ಇಮಿಡಿಯೇಟ್ ಮನೆ ಕಟ್ಕೊಂಡಿರೋದಕ್ಕೂ ಬೆಸ್ಟ್ ಇದೆ ಸರ್. ಯಾಕೆ ಹೇಳ್ತೀನಿ ಅಂದರೆ ಅಕ್ಕಪಕ್ಕ ಡೆವಲಪ್ಮೆಂಟ್ ಆ ಥರ ಇದೆ. ಸೊ ನಮ್ಮ ಲೇಔಟಿಂದ ಜಸ್ಟ್ ಮುಕ್ಕಾಲು ಕಿಲೋಮೀಟ್ರಲ್ಲೇ ನಿಮಗೆ ಎಮರಲ್ಡ್ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ. ಸೊ ಲೆಫ್ಟ್ ತೊಗೊಂಡ್ರೆ ನಿಮಗೆ BDA Vilas ಇದೆ. ಸೊ ಅರ್ಶನಕುಂಟೆಯಿಂದ just 10 minutes drive sir. Sondekoppa main road ನಿಮ್ಗೆ ಗೊತ್ತು ಆಲ್ರೆಡಿ. ಇಲ್ಲಿಂದ ನಿಮಗೆ ಜಸ್ಟ್ 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲೇ ಇರೋದು ಸರ್. ಅದ್ರ ಜೊತೆಗೆ ನೀವು ಮಾಗಡಿ ರೋಡಿಂದ ಬರೋದಾದರೆ ಕಡಬಗೆರೆ ಕ್ರಾಸ್ ಬರುತ್ತೆ. ಅಲ್ಲಿಂದ ಮುಂದೆ ಕಿತ್ನಳ್ಳಿ, ಕಿತ್ನಳ್ಳಿಯಿಂದ ನೆಕ್ಸ್ಟೇ ನಮ್ಮ ಲೇಔಟ್ ಬರುತ್ತೆ ಸರ್. ನಿಮಗೆ ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮ ಲೇಔಟಿಂದ ಜಸ್ಟ್ ನಿಮಗೆ ಹಾಫ್ ಕಿಲೋಮೀಟ್ರಲ್ಲೇ BDA Vilas ಇದೆ. ಸೊ 35 ಎಕರೆಯಲ್ಲಿ BDA ವಿಲಾ ಆಗಿದೆ ಸರ್. ಒಂದು ವಿಲಾ ಬಂದು 1 ಕೋಟಿ ಓಡ್ತಾ ಇದೆ. ಸೊ ಅದ್ರ ಆಪೋಸಿಟಲ್ಲೇ ನೀವು ಪರ್ಚೇಸ್ ಮಾಡ್ತಾ ಇದ್ದೀರಾ. ಮುಂದೆ ಯಾವ ರೀತಿ ಗ್ರೋತ್ ಆಗುತ್ತೆ ಅಂತ ಯೋಚನೆ ಮಾಡಿ ಸರ್ ನೀವೇ. ಅದ್ರ ಜೊತೆಗೆ ನಮ್ಮ ಲೇಔಟಿಂದ ವಾಕೇಬಲ್ ಡಿಸ್ಟೆನ್ಸಲ್ಲೇ ನಿಮ್ಗೆ ಎಮರಾಲ್ಡ್ ಇಂಟರ್ನ್ಯಾಷನಲ್ ಸ್ಕೂಲ್ ಬರುತ್ತೆ. ಸೊ ಅಕ್ಕಪಕ್ಕ ಎಲ್ಲ ಕೋಟ್ಯಂತರ ರೂಪಾಯಿ ಬೆಲೆ ಬಾಳೋ ಅಂಥ ಪ್ರಾಪರ್ಟಿ ಇರೋದ್ರಿಂದ ನಮ್ಮ ಲೇಔಟ್ ಅದ್ರ ಮಧ್ಯನೇ ಬರುತ್ತೆ ಸರ್. ನೀವು ಗ್ರಾಹಕರು ಯೋಚನೆ ಮಾಡಬೇಕು, ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನೀವು ಫ್ಯೂಚರಲ್ಲಿ ಯಾವ ಥರ ರಿಟರ್ನ್ಸ್ ತೊಗೋಬೋದು ಅಂತ ಸರ್. ನಮ್ಮ ಲೇಔಟಲ್ಲಿ 20 by 30, 30 40, 30 50, so ಈ ಡೈಮೆನ್ಷನ್ಸಲ್ಲಿ ಅವೈಲೇಬಲ್ ಇದೆ. ಸೊ ಇನ್ನು ಪ್ರೈಸು ಅಂತ ತೊಗೊಂಡ್ರೆ ನಮ್ಮ ಲೇಔಟ್ ಸುತ್ತಮುತ್ತ ಯಾರು ಈ ಪ್ರೈಸು ಕೊಟ್ಟಿರಲ್ಲ ಸರ್. 20 ಬೈ 30ಗೆ 7,20,000, ಇನ್ಕ್ಲೂಡಿಂಗ್ ರಿಜಿಸ್ಟ್ರೇಷನ್ ಕಾಸ್ಟ್ ಸಹ ಫ್ರೀ ಮಾಡ್ಕೊಡ್ತೀನಿ sir. Sir, 70% bank loan ಮಾಡ್ಕೊಡ್ತೀನಿ ಸರ್. ಸರ್ ಹೌದು ಸರ್, ಬ್ಯಾಂಕ್ ಲೋನ್ ಸಹ ಇದೆ. 70% ಬ್ಯಾಂಕ್ ಲೋನ್ ಆಗುತ್ತೆ. ಜಸ್ಟ್ 30% ಡೌನ್ ಪೇಮೆಂಟ್ ಮಾಡ್ಕೊಂಡ್ರೆ ಅಪ್ ಟು 70% ಬ್ಯಾಂಕ್ ಲೋನ್ ಆಗುತ್ತೆ. ಸೊ ಸ್ಪಾಟ್ ಬುಕ್ಕಿಂಗ್ ಅಂತ ಜಸ್ಟ್ 1 ಲಕ್ಷ ಮಾಡ್ಕೊಂಡ್ರೆ ರಿಮೈನಿಂಗ್ ಅವ್ರಿಗೆ ಲೋನ್ ಮಾಡಿಸ್ಕೊಡ್ತೀನಿ ಸರ್ ನಾನು. ಸರ್, ಇದು ಪಕ್ಕಾ ಲೀಗಲ್ಲು ಜನರಲ್ ಪ್ರಾಪರ್ಟಿ ಆಗಿದೆ. ಸೊ ನೀವು ಒಂದ್ಸಲಿ ವಿಸಿಟ್ ಮಾಡಿ ಸ್ಪಾಟ್ ಬುಕ್ಕಿಂಗ್ ಮಾಡಿಕೊಂಡ್ರೆ ನಿಮ್ಗೊಂದು ಸೆಟ್ ಡಾಕ್ಯುಮೆಂಟ್ ಕೊಡ್ತೀವಿ. ಸೊ ನೀವು ಲೀಗಲಲ್ಲಿ ಓಕೆ ಆದಮೇಲೆ ಸೊ ನೀವು ಬಂದು ಅಡ್ವಾನ್ಸ್ ಮಾಡ್ಬೋದು sir. So spot booking offer ಅಂತ ಮಾಡಿದ್ದೀವಿ. ಸೊ ಸ್ಪಾಟ್ ಬುಕ್ಕಿಂಗ್ ಮಾಡಿಕೊಂಡ್ರೆ ಫುಲ್ಲು ರಿಜಿಸ್ಟ್ರೇಷನ್ ಕಾಸ್ಟ್ ಫ್ರೀ ಆಗುತ್ತೆ ಸರ್. ನಮ್ಮ ಆಫೀಸ್ ಬಂದು ವಿಜಯನಗರ್ ಶೋಭಾ ಹಾಸ್ಪಿಟ್ಲ್ ಹತ್ರ, ನಾಗರಬಾವಿ ಮೇನ್ ರೋಡು. ಸೊ ಅಲ್ಲಿ ಬಂದರೆ ನೀವು HDFC bank ಇದೆ, ಬ್ಯಾಂಕ್ ಫಸ್ಟ್ ಫ್ಲೋರಲ್ಲೇ ನಮ್ಮ ಆಫೀಸು ಸರ್.